Thank you sir. ಬನ್ನಿ ಬನ್ನಿ. ಶುಕ್ರಿಯಾ, ಧನ್ಯವಾದ.
Thank you sir.
Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು kottara ಚೌಕಿಯಲ್ಲಿ ಒಂದು ಫ್ಲಡ್ ರಿಲೀಫ್ ಕ್ಯಾಂಪನ್ನು ಫ್ಲಡ್ ರಿಲೀಫ್ ಕ್ಯಾಂಪನ್ನು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಫ್ಲಡ್ ರಿಲೀಫ್ ಕ್ಯಾಂಪ್ ಪಂಜಾಬಿನ ಬ ಆ, ಪ- ಪಂಜಾಬಲ್ಲಿ ಫ್ಲಡ್ ಬಂದ ಜನರಿಗೆ ಪರಿಹಾರ ನೀಡಲು ಈ ಕ್ರಾ- ಕಾರ್ಯಕ್ರಮ ನಾವು ಮಾಡಿದ್ದೇವೆ. ಇವತ್ತು ಬೆಳಿಗ್ಗಿಂದ ಇವತ್ತು ಮಧ್ಯಾಹ್ನ ತನಕ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನಾವು ಎ- ಎಲ್ಲ dakshinakannada ಜನರಿಗೆ ಧನ್ಯವಾದವನ್ನು ಸಲ್ಲಿಸುತ್ತೇವೆ. ಹಾಗೂ ಇನ್ನು ಸಂಜೆವರೆಗೆ ನಮಗೆ ವಿಶ್ವಾಸ ಇದೆ, ಮಂಗಳೂರು ಜನರು ಹಾಗೂ ಉಡುಪಿ ಜನರು ತುಂಬ ಸಪೋರ್ಟ್ ಅನ್ನು ನೀಡ್ತಾರೆ ಅಂತ ನಮಗೆ ಭಾವನೆ. ಹಾಗೂ ನಾವೆಲ್ಲರ ನಮಗೊಂದು ಐದು ರೂಪಾಯಿಂದ ಐದು ಸಾವಿರ ತನಕ ಡೊನೇಷನ್ಗಳನ್ನು ನೀ ಬಂದಿದೆ. ಆ ಐದು ರೂಪಾಯಿ ಕೂಡ ನಮಗೆ ಬಹುಮೂಲ್ಯ. ಆ ಅದು ಆ ಐದು ಐದು ರೂಪಾಯಿ ಪಂಜಾಬಿನ ಜನರಿಗೆ ಹಾಗೂ ಅಲ್ಲಿಯ ಮಕ್ಕಳಿಗೆ ಬಹಳ ಹೆಲ್ಪ್ ಮಾಡುತ್ತಾ ಅಂತ ನಮ್ ನಮಗೆ ಅದು ಗೊತ್ತಿದ ಗೊತ್ತಾಗಿದೆ ಅಂತ. ಇವತ್ತು ಈ ಜನರಿಗೆ ನಾವು ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೇವೆ. ಎಲ್ಲ sikh ಕಮ್ಯುನಿಟಿಯಿಂದ ನಾವು ಮಂಗಳೂರು ಜನರಿಗೆ ಧನ್ಯವಾದ ನೀಡುತ್ತೇವೆ.
ಯಾರೆಲ್ಲ ಬಂದು ಹಾಕಿದ್ದಾರೆ ಅಂದ್ರೆ ಲೋಕಲ್ ಯಾರಾದ್ರು?
ಎಲ್ಲ ಲೋಕಲ್ ಜನರು ಹಾಗೂ ಇಲ್ಲಿ ಹೈವೇ ಅಲ್ಲಿ ಟ್ರಾವೆಲ್ ಮಾಡ್ತಿದ್ದ ಮ್, ಆ, ಕೋ- ಕೇರಳಕ್ಕೆ ಹೋಗೋರು ಹಾಗೂ ಲೇಬರ್ ಕ್ಲಾಸ್ ಆಗಲಿ, ಅದು ಶ್ರೀಮಂತರಾಗಲಿ, ಯಾರು ಎಲ್ಲರೂ ಹಾಕಿದ್ದಾರೆ. ಐದು ರೂಪಾಯಿಂದ ಐದು ಸಾವಿರ ತನಕ ನಮಗೆ ಈಗ ತನಕ ಬಂದಿದೆ. ಹಾಗೂ ಇನ್ನೂ ಬಂದು ಬರುದಂತ ನಮಗೆ ವಿಶ್ವಾಸ ಇದೆ. ಹಾಗೂ ಎಲ್ಲರೂ ಎಲ್ಲರ ರೆಸ್ಪಾನ್ಸ್ ಮತ್ತು ಫೀಡ್ಬ್ಯಾಕ್ ಕೇಳಿದಾಗ ತುಂಬ ಪ್ರೀತಿಯಿಂದ ಕೊಟ್ಟಿದ್ದಾರೆ. ಆಗ ನಮ್ಮ sikh ಕಮ್ಯುನಿಟಿ ಹಾಗೂ punjab ಮೇಲೆ ಎಲ್ಲರಿಗೂ ಗೌರವ ಅಂತ ಹೇಳಿದ್ದಾರೆ.
ಈ ಹಣವನ್ನು ಯಾವ ರೀತಿ ತಲುಪಿಸ್ತೀರಾ ಅಲ್ಲಿ?
ಈಗ ನಾವು ಇಲ್ಲಿಂದ ನಾವು ಆ, ಸಂಜೆ ಕಲೆಕ್ ಕೌಂಟಿಂಗ್ ಕಲೆಕ್ಷನ್ ಮಾಡಿ ನಾವು ಆ, ಸ- ನಾಳೆ ಬೆಳಿಗ್ಗೆ ಬೆಂಗಳೂರು ಶ್ರೀ ಗುರು ಸಿಂಗ್ ಸಭಾ ಅಲ್ಸೂರ್ ಗುರುದ್ವಾರಕ್ಕೆ ನಾವು ಡೆಪಾಸಿಟ್ ಹಾಕಿ, ಹಾಗೂ ಎಲ್ಲ ಗುರುದ್ವಾರಗಳು, ಆ, ನಮ್ಮ ಕರ್ನಾಟಕದಿಂದ ಹದಿನೇಳು ಗುರುದ್ವಾರಗಳಿದೆ, ಅವರೆಲ್ಲರೂ ಆ, ಸೇರಿ ಬೆಂಗಳೂರಿಗೆ ಹಾಕಿ ಅಲ್ಲಿಂದ ನಾವು ಅಲ್ಲಿಂದ ಒಂದು ಟೀಮ್ ರೆಡಿಯಾಗಿ ಪಂಜಾಬ್ಗೆ ಹೋಗ್ತಾರೆ. ಅಲ್ಲಿ ಅವರು ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಫಂಡನ್ನು.
ಈ ಕಾನ್ಸೆಪ್ಟ್ ದೇಶದಲ್ಲಿ ಎಷ್ಟು ಕಡೆಯಲ್ಲಿ ಆಗ್ತಾ ಉಂಟು ಎಟ್ ಅ ಟೈಮ್?
ಈಗ ನಾವು ಖಾಲಿ ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ, ಅದು ಬೇರೆ ಕಡೆ ಎಲ್ಲ ಹೋಗ್ತಾ ಇದೆ. ಯು ಪಿ ಆಗಲಿ, ರಾಜಸ್ಥಾನ್, ಮಹಾರಾಷ್ಟ್ರ ಎಲ್ಲ ಕಡೆಯಿಂದ ಹೋಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ನಾವು ಈಗ ಸ್ಟಾರ್ಟ್ ಮಾಡಿದ್ದೇವೆ. ಯಾಕಂದ್ರೆ ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ತುಂಬ ಕಷ್ಟ. ಆ, ಇಲ್ಲಿಂದ ಟ್ರಕ್ಸ್ಗಳಿಗೆಲ್ಲ ಟ್ರಾನ್ಸ್ಪೋರ್ಟ್ ಆಗಲಿ ಭಾಳ ಕಷ್ಟ. ಅದಕ್ಕೆ ನಾವು ಫಂಡನ್ನು ಕಲೆಕ್ಟ್ ಮಾಡಿ ಅಲ್ಲಿ ಕಳಿಸಿ ಮತ್ತೆ ಮಾಡ್ತೇವೆ.
ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದ್ರೆ ಇವತ್ತಿಗೆ ಕಲೆಕ್ಷನ್ ಆಯ್ತು, ಬೇರೆ
ಹೌದು, ಬೇರೆ ನಾವು ಬ- ಎಲ್ಲ ಕಡೆಯಿಂದ ಆನ್ಲೈನೇ ಬರೋದು ಈಗ ಜಾಸ್ತಿ. ಅದು ಇದು ನಾವು ಒಂದು ಕ್ಯಾಂಪ್ ಇಟ್ಟಿದ್ದೇವೆ. ಏನಂದ್ರೆ ಆ, ನಮ್ ಆ, ನಾವು ಫೀಡ್ಬ್ಯಾಕ್ ಸಿಕ್ಕಿದಂದ್ರೆ ಎಲ್ಲರಿಗೆ ಸೇವೆ ಮಾಡುವ ಭಾವನೆ ಇದೆ ಮಂಗಳೂರಲ್ಲಿ. ಆದರೆ ಅವರಿಗೆ ಒಂದು ವೇ ಗೊತ್ತಾಗ್ತಿರ್ಲಿಲ್ಲ ನಾವು ಹೇಗೆ ಹೆಲ್ಪ್ ಮಾಡೋದಂತ. ಯಾಕಂದ್ರೆ ಈಗ ಇಂಟರ್ನೆಟ್ ಅಲ್ಲಿ ತುಂಬಾ ಸ್ಕ್ಯಾಮ್ಸ್ಗಳಾಗ್ತಿವೆ. ಅದಕ್ಕೆ ಅವರಿಗೆ ಒಂದು ವಿಶ್ವಾಸ ಮಾಡೋಕ್ಕೆ ನಾವು ಇಲ್ಲಿ ಫಿಸಿಕಲಿ ಕುತ್ಕೊಂಡಿದ್ದೇವೆ. ಅ- ಅವರಿಗೆ ಒಂದು ಈಸಿ ಆಗುತ್ತೆ ಮತ್ತೆ ಅವರ ಡೊನೇಷನ್ ಡೈರೆಕ್ಟ್ಲಿ ಜನರಿಗೆ ಹೋಗ್ತದಂತ.
ನೀವು ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ದೀರಿ ಅಂದ್ರೆ ಆ, ಯಾವ್ದು ಆ, ಸಂಘ ಸಂಸ್ಥೆ ಏನಿದೆ?
ಇದು ನಮ್ಮ sikh ಕಮ್ಯುನಿಟಿ ಸರ್, ಮಂಗಳೂರಿದ sikh ಕಮ್ಯುನಿಟಿ. ಇದರಲ್ಲಿ ನಮ್ಮ ಸೀನಿಯರ್ ಹಿರಿಯರು ಸಹ ಇದ್ದಾರೆ ಹಾಗೂ ಮಕ್ಕಳು ಸಹ ಇದ್ದಾರೆ. ನಾವು ಮುಂಚೆ ವಯನಾಡಿಗೆ ಸಹ ಹೆಲ್ಪ್ ಮಾಡಿದ್ರು. ಇಲ್ಲಿಂದ ಆ, ಶ್ರೀ ಆ, ಹಜೂರ್ ಸಾಹೇಬ್ ನಾಂದೇಡ್ ಅವ್ರ ಟೀಮ್ ಬಂದಿತ್ತು. ಅವ್ರ ಜೊತೆ ನಾವು ವಯನಾಡ್ ವಯನಾಡ್ ಫ್ಲಡ್ ರಿಲೀಫ್ ಸಹ ಮಾಡಿದ್ದೇವೆ ಟೂ ತೌಸಂಡ್ ಏಯ್ಟೀನಲ್ಲಿ.
ಬೇಸಿಕಲಿ ತಾವುಗಳೆಲ್ಲ punjab?
ಹಾಂ, punjab ಸರ್.
ನಿಮ್ಮ ಜೊತೆ ಮಂಗಳೂರಿನವರು ಇದ್ದಾರಾ ಇಲ್ಲಿ?
ಲೋಕಲ್ ಅವರು ಹೆಲ್ಪ್ ಮಾಡಿದ್ದಾರೆ, ಆದರೆ ಅವರಂದ್ರೆ ನೀವು ಅಂತ ಹೋಗ್ ಹೋಗ್ತಾರೆ ಅಂತ ಹಾಗೆ.
ಫಂಡ್ ಕಲೆಕ್ಷನ್ ನಿಮ್ಮ ಜೊತೆ ಸೇರಿದ್ದಾರಾ?
ಸೇರಿದ್ದಾರೆ ಎಲ್ಲರೂ, ಎಲ್ಲ ಮಂಗಳೂರು, ಉಡುಪಿ ಜನರೆಲ್ಲ ಸೇರಿದ್ದಾರೆ.
ನಿಮ್ಮ ಹೆಸರು?
ಹೆಸರು?
ಸುಖ್ವಿಂದರ್ ಸಿಂಗ್ ಸರ್, ಸುಖ್ವಿಂದರ್ ಸಿಂಗ್ ರಾಠೋರ್.